ಪ್ರತಿಯೊಂದು ಮನೆಯಲ್ಲೇ ಶುರುವಾಗೋದು. ಈ ಪಾಯಿಂಟ್ ಹೇಳಲೇಬೇಕು ಅಂತ ನಾನು ನಿನ್ನೆನೆ ತೀರ್ಮಾನ ಮಾಡ್ಕೊಂಡು ಬಂದೆ. ಈಗ ತಾನೇ ನಮ್ಮ ಕವಿಗಳು ಹೇಳ್ತಾ ಇದ್ರು, ಪ್ರತಿಭಾ ಅವರು, ನಾವು ಮಾತಾಡೋದು ಬೇರೆ ರೀತಿ, ಬಟ್ ಆದ್ರೆ ಅಲ್ಲಿ ಗ್ರೌಂಡ್ಗೆ ಹೋದಾಗ ರಿಯಾಲಿಟಿ ಬೇರೆ ತರ ಐತೆ. ರಾಜಕಾರಣದಲ್ಲಿ ನಾವು ಹಲವಾರು ವಿಷಯಗಳನ್ನ ಇಲ್ಲಿ ಹೇಳಕ್ಕಾಗಲ್ಲ ವೇದಿಕೆಯಲ್ಲಿ, ಹಲವಾರು ಸಮಸ್ಯೆಗಳು ನಾವು ಇದನ್ನ ಹೇಳಕ್ಕಾಗಲ್ಲ. ಆದ್ರೂ ನಾನು ರಾಮನಗರ MLA ಆಗಿ ಸಮಸ್ಯೆಗಳನ್ನ ಎದುರಿಸ್ಬೇಕಾಗಿ ಬಂತು. ಇದು ಬಹಳ ಜನಕ್ಕೆ ಗೊತ್ತಿರಲ್ಲ, ಆದ್ರೂ ನಾನು ಇವತ್ತು ಹೇಳ್ತಾ ಇದ್ದೀನಿ. ಅಲ್ಲಿ ಹಾರೋಹಳ್ಳಿ ಹೊಸ ತಾಲೂಕು ಮಾಡಿಸ್ಬೇಕಾಗಿತ್ತು. ಕೆಲವರು ಅದು ಆಗಬಾರ್ದು, ಇವ್ರಿಗೆ ಒಳ್ಳೆ ಹೆಸರು ಬರುತ್ತೆ ಅಂತೇಳಿ ಆ ಫೈಲ್ನ ಬಚ್ಚಿಡ್ಸೋರು ವಿಧಾನಸೌಧದಲ್ಲಿ. ನಾನು ಬಿಡದೆ ಹಠ ಹಿಡಿದು ಕುಮಾರಸ್ವಾಮಿ ಅವರು ಬಿಟ್ಬಿಡು, ಮುಂದೆ ಮಾಡೋಣ ಬಿಡು ಅಂದ್ರು. ನಾನು ಮುಂದೆ ಅಲ್ಲ, ನಾನೀಗ ಗೆದ್ದಿದ್ದೀನಿ, ಜನ ನನ್ನ ಮೇಲೆ ವಿಶ್ವಾಸ ಇಟ್ಟು 1,09,000 ಚಿಲ್ಲರೆ ನನ್ ಗೆಲ್ಸಿದ್ದಾರೆ, ನಾನು ಇದನ್ನ ಮಾಡ್ಲೇಬೇಕು ಅಂತ ಹಠ ಮಾಡಿದೆ. ಕುಮಾರ್, ನೀವು ಸಹಕಾರ ಕೊಡ್ದಿದ್ರು ಪರವಾಗಿಲ್ಲ, ದೇವರಿದ್ದಾನೆ ನನ್ಗೆ ಕಾಪಾಡ್ತಾನೆ ಅನ್ಬಿಟ್ಟು ನಾನು ಅದನ್ನ ಮಾಡಿದೆ ದೇವರ ಆಶೀರ್ವಾದದಿಂದ. ಖಂಡಿತವಾಗ್ಲು ನನ್ ದೇವರ ಆಶೀರ್ವಾದ ಇಲ್ಲ ಅಂದ್ರೆ ಇದನ್ನ ಮಾಡಕ್ ಆಗ್ತಿರ್ಲಿಲ್ಲ. ಇನ್ನೂ ಒಬ್ಬ ಘಟಾನುಘಟಿ ಲೀಡ್ರು ಬಂದು ಅಲ್ಲಿ ಹಾರೋಹಳ್ಳಿಲಿ ಭಾಷಣ ನಾನೇ ಮಾಡಿದ್ದು. ಅವ್ರು ಆಗ್ತಾ ರಾಮನಗರ ಎಲ್ಲಿದೆ ಅನ್ನೋದೇ ಅವ್ರಿಗೆ ಗೊತ್ತಿರ್ಲಿಲ್ಲ. ಆಗ್ತಾನೆ ಬಂದಿದ್ ರಾಮನಗರ ನೋಡಿದ್ದಾರೆ. ಬಂದು ಅವರು ಭಾಷಣ ಮಾಡಿದ ರೀತಿ ನೋಡ್ಬೇಕಾಗಿತ್ತು. ನಾನು ಧಿಕ್ಕರಿಸಿ ಅಲ್ಲೇ ಅವ್ರಿಗೆ ಉತ್ತರ ಕೊಟ್ಟಿದ್ದೀನಿ, ಬೋಲ್ಡಾಗಿ ಉತ್ತರ ಕೊಟ್ಟಿದ್ದೀನಿ. ನೀನ್ ಎಷ್ಟೇ ದೊಡ್ಡ ಲೀಡರ್ ಆಗಿರೋ, ರಾಮನಗರಕ್ಕೆ ಬಂದಾಗ ನಮ್ದೇ ಕೊಡುಗೆ ಇರೋದು, ದೇವೇಗೌಡರ ಕೊಡುಗೆ ಇದೆ, ಕುಮಾರಸ್ವಾಮಿ ಅವ್ರ ಕೊಡುಗೆ ಇದೆ, ನನ್ ಕೊಡುಗೆ ಇದೆ ಅಂತ ಹೇಳಿ ಧೈರ್ಯವಾಗಿ ಉತ್ತರ ಕೊಟ್ಟಂತವಳು ನಾನು. ನಾನ್ ನೋಡೋದಕ್ಕೆ ಸಾಫ್ಟ್ ಆಗಿ ಕಾಣ್ಬೋದು, ಆದ್ರೆ ಸಮಯ ಬಂದಾಗ ಸರಿಯಾಗಿ ಬೋಲ್ಡ್ ಆಗಿ ನಿಂತ್ಕೋತ ಮಾತಾಡ್ತೀನಿ. ಯಾವ ದೊಡ್ಡ ಲೀಡ್ರು ಅಂತ ನಾನು ಹೆದರ್ಕೊಂಡು ಯಾವತ್ತೂ ನಾನು ಕೂರೋ ಅಂತವಳು ಅಲ್ಲ. ಈ ವಿಷಯವನ್ನು ಇಲ್ಲಿ ಪ್ರಸ್ತಾಪ ಮಾಡ್ಬೇಕಿವತ್ತು ಅಂತ ನಾನು ಅನ್ಕೊಂಡೆ ಬಂದೆ. ಈ ರಾಜ್ಯಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರ ಕೊಡುಗೆ ಇರ್ಬೋದು, ಕುಮಾರಸ್ವಾಮಿ ಅವರ ಕೊಡುಗೆ ಇರ್ಬೋದು, ಹಲವಾರು ಇದೆ. ಈಗ ನಾವು ಹೇಳ್ತಾ ಹೋದ್ರೆ ದೊಡ್ಡ ಪಟ್ಟಿನೇ ಇದೆ. ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆ, ಹಾಗೆ ಇದನ್ನ ಪೆನ್ಷನ್ಗಳು ಹೆಚ್ಚಿಸಿದಂಥದ್ದು, ಇನ್ನೂ ಹಲವಾರು, ಈಗ ಲಾಟ್ರಿ ನಿಷೇಧ ಮಾಡಿದಂಥದ್ದು ಇರ್ಬೋದು, ಸಾರಾಯಿ ನಿಷೇಧ ಇರ್ಬೋದು, ಇನ್ನು ರೈತರ ಸಾಲ ಮನ್ನಾ ಮಾಡಿದಂತಿರ್ಬೋದು, ಇನ್ನು ಹಲವಾರು. ಅದು ಮೊದಲನೇ ಬಾರಿಗೆ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬಹಳ ಅಭಿವೃದ್ಧಿ ಕೆಲಸಗಳು ಮಾಡಿ ಜನಪರ ಯೋಜನೆಗಳನ್ನ ಜಾರಿಗೊಳಿಸಿದ್ದಾರೆ.
ಇದೆಲ್ಲ ನಿಮ್ಗೆಲ್ಲ ನಮ್ಮ ಮಹಿಳಾ ಕಾರ್ಯಕರ್ತರಿಗಂತೂ ಎಲ್ಲ ಬಾಯ್ಪಾಠ ಆಗೋಗಿದೆ. ಅದೆಲ್ಲ ನಮ್ಮ ಅಣ್ಣ ಇದ್ ಮಾಡಿದ್ದಾರೆ, ಪೆನ್ಷನ್ಗಳು ಜಾಸ್ತಿ ಮಾಡಿದ್ರೆ, ಭಾಗ್ಯಲಕ್ಷ್ಮಿ ಎಲ್ಲರೂ ಹೇಳ್ತಾ ಇರ್ತೀರಿ, ನಾನು ಕೇಳಿದ್ದೀನಿ ಎಲ್ಲ. ಇನ್ನೊಂದು ವಿಷಯ ನಾನು ಮುಖ್ಯವಾಗಿ ಹೇಳಲೇಬೇಕು ಇವತ್ತು. ಅಪ್ಪ ಮಲ್ಗವ್ರೆ,
ಮಲಗಲ್ಲ, ಕೇಳಿಸ್ಕೊತಾ ಇರ್ತಾರೆ, ಕಾಣದಷ್ಟೇ ನೀವು.
ಅವರಿಗೆ ಅವ್ರ ಗಮನಕ್ಕೆ ಒಂದು ವಿಷಯ ತರಬೇಕು.
ಕಾನ್ಸಂಟ್ರೇಟ್ ಗಮನ ಇಟ್ಕೊತ ಕೇಳಿಸ್ಕೊಂತ.
ಅಪ್ಪ, ನಿಮ್ಗೆ ಒಂದೇ ಒಂದು ವಿಷಯ ಹೇಳ್ಬೇಕು ನಾನು. ನಮ್ಮ ಮಹಿಳಾ ಕಾರ್ಯಕರ್ತರು, ಮುಖಂಡರು ಎಲ್ಲ ಬಹಳ ಆಕ್ಟಿವ್ ಆಗಿದ್ದಾರೆ. ಅವ್ರಿಗೆ ಇನ್ನೂ ಒಂದ್ ಸ್ವಲ್ಪ ಸ್ಫೂರ್ತಿ ತುಂಬಬೇಕು. ಪುರುಷ ಮುಖಂಡರು ಅಲ್ಲಿ ಚುನಾವಣೆಗೆ ನಿಲ್ಲವರು, ಅಲ್ಲಿ ಮುಖ್ಯ ಲೀಡರ್, ಪುರುಷ ಲೀಡರ್ಗಳು, ಇದ್ ಹಿಂದೆನೂ ನಾನು ಹೇಳಿದ್ದೀನಿ, ಸ್ವಲ್ಪ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಅವ್ರ ಕೈಲಿ ಕೆಲಸ ಮಾಡಿಸ್ಬೇಕು. ಇಂತಿಂತ ಬೂತು ನಿಮ್ ಜವಾಬ್ದಾರಿ ನಮ್ಮ, ಅಲ್ಲಿ ನೀವು ಮತ ಲೀಡ್ ಕೊಡೋದು ನಿಮ್ ಜವಾಬ್ದಾರಿ ಅಂತ ಅವ್ರಿಗೆ ಜವಾಬ್ದಾರಿ ಕೊಡ್ಬೇಕು. ಅದು ಆಗ್ತಾ ಇಲ್ಲ. ಅದು ನಾನು ಹೋದ್ ಸಲನೂ ಹೇಳ್ದೆ, ಈಗ್ಲೂ ಹೇಳ್ತಾ ಇದ್ದೀನಿ. ಇದನ್ನ ನೀವು ಹೇಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಹೌದು, ಸ್ವಲ್ಪ ವಿಶ್ವಾಸಕ್ಕೆ ತಗೋಬೇಕು ಮಹಿಳೆಯರನ್ನು. ಏನ್ ಕೈಲಾಗ್ದವ್ರು ಅಂತ ನೆಗ್ಲೆಕ್ಟ್ ಮಾಡಬೇಡಿ ದಯವಿಟ್ಟು. ಅವ್ರ ಕೈಲೂ ಈಗ 5.37 ಕೋಟಿ ಜನಸಂಖ್ಯೆ ಇದ್ರೆ ಅದರಲ್ಲಿ 2.69 ಪುರುಷ ಮತದಾರರಿದ್ದಾರೆ. ಹಾಗೆ 2.68 ಮಹಿಳಾ ಮತದಾರರಿದ್ದಾರೆ. ಹೆಚ್ಚು ಕಮ್ಮಿ ಈಕ್ವಲ್ ಆಗಿದ್ದೀವಲ್ಲ, ಅದರಿಂದ ನೆಗ್ಲೆಕ್ಟ್ ಮಾಡಂಗಿಲ್ಲ. ಎಲ್ಲ ಯಾರ್ಯಾರು ಪುರುಷ ಲೀಡರ್ಗಳಿದ್ದೀರಿ, ಇದನ್ನ ಗಮನದಲ್ಲಿ ಇಟ್ಕೊಂಡು ಮುಂದಕ್ಕೆ ಸ್ವಲ್ಪ ದಯವಿಟ್ಟು ಇದನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು ಅಂತೇಳಿ ನನ್ನ ಅಭಿಪ್ರಾಯ. ನಮ್ಮ ಪಕ್ಷ ಸೂರ್ಯ ಚಂದ್ರ ಇರೋವರೆಗೂ ಇರಬೇಕು, ಸ್ಟ್ರಾಂಗ್ ಆಗಿರ್ಬೇಕು. ಅದೊಂದೇ ಕಾರಣಕ್ಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಷ್ಟೇ. ಅಲ್ಲಿ ನಮ್ಮ ಪಕ್ಷದ ವರಿಷ್ಠರು ತಗೋಬೇಕು ಅದನ್ನ. ಅವ್ರ ಕಡೆಯಿಂದ ಬಂದ್ರೆ ಬೇರೆಯವ್ರಿಗೆ ನಾವು ಹೇಳ್ಬೋದು. ಸುರೇಶ್ ಬಾಬು ಅವರು, ತಿಪ್ಪೇಸ್ವಾಮಿ ಅವರು ಸ್ವಲ್ಪ ಎಲ್ಲ ಅದ್ರ ಬಗ್ಗೆ ಗಮನ ಕೊಡ್ಬೇಕು. ಬರೀ ಮೀಟಿಂಗ್ ಕರ್ಸೋದಕ್ಕೆ ಮಾತ್ರ ಅವ್ರಿಗೆ ಫೋನ್ ಮಾಡಬೇಡಿ ದಯವಿಟ್ಟು. ಎಲ್ಲದಕ್ಕೂ ಅವ್ರಿಗೆ ಗೌರವದಿಂದ ನಡೆಸ್ಕೋಬೇಕು, ಜವಾಬ್ದಾರಿ ಕೊಡ್ಬೇಕು. ದೇವೇಗೌಡರು ಜೈ, JDS ಜೈ. ಎಲ್ರಿಗೂ ನಮಸ್ಕಾರ.